ಅಮ್ಮ ತೀರ್ದೀರು ಮೆಕ್ಕಲು ಮುಜ್ಜೋಕುಲ ಪೊಪ್ಪಲ ಒಪ್ಪುನೆ ಬೇತೆ ಏರ್ಲ ಇದ್ದಿ ಇತ್ತನ ಕಾಸನ್ನು ಪೂರ ಮುಗಿತೆ ಎಂಕ್.
ಶಾಲೆ ಪೋವೊಂದುಲ್ಲೆರ್ ಫೀಸ್ ಕಟ್ಟಂದೆ ಪೂರ ಅರೆ ಬೇಲೆಲ ಇಜ್ಜಂದೆ ಎಂಕ್ ದಾಲ ಒಂಜಿ ಗತಿ ಇಜ್ಜಂದಿಲೆಕ ಆತುಂಡು.
ಹ್ಮ್ ನಮಸ್ಕಾರ ವೀಕ್ಷಕರೇ. ಜೀವನ ಅನ್ನೋದು ನಾವು ಅಂದುಕೊಂಡಂತೆ ಇರೋದಿಲ್ಲ. ನಾವೊಂದು ಅಂದುಕೊಂಡ್ರೆ ವಿಧಿಯಾಟ ಅನ್ನುವಂಥದ್ದು ಬೇರೆಯೇ ಆಗಿರುತ್ತೆ. ಇದೀಗ ಜೀವನ ಸಲೀಸಾಗಿ ನಡೀತಾ ಇದ್ದಂತಹ, ಸರ್ವೇ ಸಾಮಾನ್ಯವಾಗಿ ನಡೀತಾ ಇದ್ದಂತಹ ವ್ಯಕ್ತಿಯೊಬ್ಬರ ಜೀವನದಲ್ಲಿ ಎಂದೂ ಊಹಿಸದ ರೀತಿಯಾದಂಥ ಆಘಾತ ಎದುರಾಗಿರುವಂಥದ್ದು. ಬಡ ಕುಟುಂಬ, ಮನೆ ಮಂದಿ ಅಂತೂ ಕಂಗಾಲಾಗಿ ಹೋಗಿದ್ದಾರೆ, ಇನ್ನೇನ್ ಮಾಡೋದು ಅನ್ನುವಂಥದ್ದು. ಆಗಿರೋದು ಏನು ಅಂತ ಕೇಳಿದ್ರೆ, ವರ್ಕಾಡಿಯ ನಿವಾಸಿಯಾಗಿರುವಂಥ ದಿನೇಶ್ ಅವರ ಜೀವನದಲ್ಲಿ ಆಗಿರುವಂತಹ ದುರಂತವನ್ನು ನಾವು ಮಾತಾಡ್ತಾ ಇರುವಂಥದ್ದು. ಇವರ ಜೀವನ ಎಲ್ಲರಂತೆ ನಡೀತಾ ಇತ್ತು, ಆದರೆ ಇದ್ದಕ್ಕಿದ್ದ ಹಾಗೆಯೇ ಮಧುಮೇಹ ಅನ್ನುವಂಥದ್ದು ಕಾಣಿಸಿಕೊಂಡಿದೆ. ಇದಕ್ಕೆ ಔಷಧಿಯನ್ನ ಮಾಡ್ತಾ ಮಾಡ್ತಾ, ಮದ್ದನ್ನ ತಿಂತಾ ತಿಂತಾ ಇದೀಗ ಕಿಡ್ನಿ ಸಮಸ್ಯೆ ಅನ್ನುವಂಥದ್ದು ಕಾಣಿಸಿಕೊಂಡಿದೆ. ಕಿಡ್ನಿ ಸಮಸ್ಯೆಗೆ ಕೂಡ ಮದ್ದನ್ನ ಮಾಡ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ಮದ್ದನ್ನ ಮಾಡ್ತಾ ಮಾಡ್ತಾ ಇದೀಗ ಏನಾಗಿದೆ ಅಂತ ಕೇಳಿದ್ರೆ, ಇವೆಲ್ಲವೂ ಕೂಡ ಸರಿದೂಗಿಸಬಹುದು ಅನ್ನುವಂಥ ಹಂತಕ್ಕೆ ಬರೋ ಹೊತ್ತಿಗೆ ಇವರ ಕಾಲಿನಲ್ಲಿ ಸಮಸ್ಯೆ ಕಾಣಿಸಿಕೊಂಡಿದೆ. ಎಡಗಾಲಿನ ಪಾದದಲ್ಲಿ ಸಮಸ್ಯೆ ಆಗಿರುವಂಥದ್ದು. ಹೀಗಾಗಿ ಎಲ್ಲ ಸಮಸ್ಯೆಗಳು ಒಮ್ಮೆಯೇ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವರು ಹುಟ್ಟಿನಿಂದಲೇ ವಿಕಲಾಂಗತೆ ಅನ್ನುವಂಥದ್ದನ್ನ ಕೂಡ ಇವರು ಇವರಲ್ಲಿದೆ. ಹಾಗಾಗಿ ಇದೀಗ ಎಲ್ಲ ಸಮಸ್ಯೆಗಳಿಂದಾಗಿ ಕಂಗೆಟ್ಟಿದ್ದಾರೆ. ಆರ್ಥಿಕವಾಗಿ ತುಂಬಾನೇ ಸಹಾಯ ಬೇಕು ಅನ್ನುವಂಥದ್ದು ಈ ಕುಟುಂಬದ ನೋವಿನ ಮಾತು. ಹಾಗಾಗಿ ಇದಕ್ಕಿಂತ ಮುಂಚೆ ತುಂಬಾ ಜನ ಇವರಿಗೆ ನೆರವನ್ನ ನೀಡಿದ್ದಾರೆ. ಆದರೂ ಕೂಡ ಇದೀಗ ನಮ್ಮ ಪುತ್ತೂರಿನ ಪ್ರಗತಿ ಆಸ್ಪತ್ರೆಯಲ್ಲಿ ಇವರು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಮುಂದೆ ಮಂಗಳೂರಿಗೆ ಹೋಗ್ಬೇಕು ಅಂತ ಹೇಳಿದ್ದಾರೆ. ಕಾಲಿನ ಸಮಸ್ಯೆ ಕಮ್ಮಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಕಾಲನ್ನೇ ಕಟ್ ಮಾಡ್ಬೋದಾಗ್ಬೋದು ಅನ್ನುವಂಥದ್ದು ವೈದ್ಯರು ತಿಳಿಸಿರುವಂತಹ ಮಾತು. ಹಾಗಾಗಿ ಮುಂದೇನು ಅನ್ನುವಂಥದ್ದು ಮನೆ ಮಂದಿಗೆ ಏನು ತೋಚುತ್ತಾ ಇಲ್ಲ. ಎಲ್ಲರ ಸಹಾಯ ಬೇಕು. ಅದಕ್ಕಿಂತ ಮುಂಚೆ ಏನಾಯ್ತು ಇವರ ಜೀವನದಲ್ಲಿ ಅನ್ನೋದನ್ನ ಅವ್ರ ಹತ್ರನೇ ಕೇಳಬೇಕು. ದಿನೇಶ್ ಅವರಿದ್ದಾರೆ, ಅವರ ಧರ್ಮಪತ್ನಿ ಇದ್ದಾರೆ, ಮಕ್ಕಳು ಕೂಡ ಇದ್ದಾರೆ, ಮಾತಾಡಿಸ್ಬೇಕು. ಆ, ದಿನೇಶ್ ಅವರಿದ್ದಾರೆ, ನಾನು ಮಾತಾಡಿಸ್ತಾ ಹೋಗ್ತೇನೆ ಅವರನ್ನ. ನಮಸ್ತೆ ಸರ್, ಎಂಚೊಲ್ಲರ್?
ಉಪ್ಪುನಂಚ ಉಂಡು ಅಲ್ತಾಡೆ.
ಹ್ಮ್ ದಾದ ಪೂರ ಆಂಡ ಇರೆಗ್ ಆರೋಗ್ಯ ಸಮಸ್ಯೆ ಇಡ ಪಂಡದು ಪನ್ಪುಲ.
ಎಂಕ್ ಎಂಚಿನ ಯಾನ್ ಫಸ್ಟ್ ಒರ ಗಾಡಿದು ಬೂರಿಯೆ ಗ ಕ್ಯಾಂಟೀನ್ ಇತ್ತಿನ ಒಂಜಿ ಏಳೆನ್ ಮೂರು ಮೂರು ವರ್ಷ ಕ್ಯಾಂಟೀನ್ ಇತ್ತೆ ಎರಡು ಮೂರು ಜನ ಬೇಲೆ ಮಾತ ಇತ್ತೇರು. ಐದು ಬೊಕ್ಕ ಒಂಜಿ ಪಂಚಾಯತ್ ಒಂಜಿ ಗಾಡಿ ಇಕ್ಕಂಡು ಆ ಗಾಡಿದ ಯಾನ್ ಬೂರಿಯೆ ಬೂರ್ದಾಯಕ ಎಂಕ್ ಸೌಕರ್ಯನ ಶುರು ಆತಂಡು. ಕಾರ್ ಗಾಯ ಒಂಜಿ ಆಜಿ ತಿಂಗಳು ಜೆತ್ತಿನವಳು ಇತ್ತೆ ಬೊಕ ಅವು ಮಾತ ಕಮ್ಮಿ ಆಂಡ್. ಶುಗರ್ ಪತ್ತು ಪತ್ತು ಪದ್ನಾಜಿ ಪದಿನೈದು ವರ್ಷ ಇಲ್ಲಿಯ ಪುಣೆ ಬತ್ತುಂಡು. ಐದು ಬೊಕ್ಕ ಇತ್ತಂಜಿ ರಡ್ಡು ವರ್ಷೋಡು ಯಾನ್ ಮೂಲೆ ಪ್ರಗತಿ ಒಂಜಿ ಪತ್ತು ಪದಿನೇಳು ಪದಿನೆಂಟು ಮನೆ ಸರ್ತಿ ಅಡ್ಮಿಂಟ್ ಆಯಾನೆ. ಫಸ್ಟಿಗೆ ಸುಗರ್ಗಂದು ಅಡ್ಮಿಂಟ್ ಆಯನೆ. ಐದು ಒಕ್ಕ ಕಿಡ್ನಿದ ಚೂರುಂದು ಬತ್ತಂಡೆ, ಅದಕ್ಕೆ ಲಿವರ್ದ ಚೂರುಂದು ಆಂಡ್, ಐದಕ್ಕೆ ಪಿತ್ತಕೋಶ ಪಿತ್ತಕೋಶ ಅಂದು ಆಂಡ್. ಪಿತ್ತಕೋಶ ಕಟ್ ಬಂತು ಮೂಳೆ ಆಜಿ ತಿಂಗಳು ಮೂಳೆ ದೆತ್ತೇರು. ಐದಕ್ಕೆ ಬೇರೆ ಬೇರೆ ರಡ್ಡು ತಿಂಗಳು ಮೂಜಿ ತಿಂಗಳು ಅಂಡು ನಾನು ಅಡ್ಮಿಂಟ್ ಆವೊಂದಿತ್ತೆ. ಇತ್ತನ ಕಾಸು ಪೂರ ಒಣತು ಇಡೆಗೆ ಏನು ದೊಡ್ತೇನೆ ಪಂಡ ಬಂಗಾರ ಜಾಗಿನ ಪೂರ ಏನು ಮಾರ್ದು ಇಡೆ ಪಾಡಿ ಏರ್ಲ ಇಲ್ಲಲ್ಲ ಏರ್ಲ ಇದ್ದಿ ಪೊಪ್ಪಲ ಅಮ್ಮ ತೀರ್ದೀರು ಮೆಕ್ಕಲು ಮುಜ್ಜೋಕುಲ ಪೊಪ್ಪಲ ಒಪ್ಪುನೆ ಬೇತೆ ಏರ್ಲ ಇದ್ದಿ. ಇತ್ತನ ಕಾಸನ್ನು ಪೂರ ಮುಗಿತೆ. ಎಂಗ್ ಊರ್ದಕ್ಲ ಅಕ್ಲು ಮೆಕ್ಲು ಪೂರ ಸಹಾಯ ಆತೇರು ಮಾತೇರ್ಲ ಅಕ್ಲು ಮೆಕ್ಲು ಹಿಂದೂ ಮುಸ್ಲಿಂ ಅನ್ನೋದು ಪೂರ ಸಹಾಯ ಆತೇರು ಎಂಕ್. ಇತ್ತೆ ಮುರ ಮುರಣಿ ಏನು ಪತ್ತು ಎನ್ಪತ್ತು ಸಾವಿರ ರೂಪಾಯಿ ಮುರಣಿ ಕಟ್ಟದು ಮುರಣಿ ಒಂದು ಡಿಸ್ಚಾರ್ಜ್ ಆದ್ ಇನಿಕ್ ಒಂಜಿ ವಾರ ಐನ ಆತ್ರೆ. ಆ ಒಂಜಿ ವಾರೋಡೆ ಏನು ನಾಲ್ಕು ಸರ್ ಎಣ್ಮ ಸರ್ತಿ ದಿನೊಟ್ಟು ರಡ್ಡು ಸಾವಿರ ಮೂರು ಸಾವಿರ ಖರ್ಚು ಅಂತ ಒಂದು ಯಾನ್ ನಿಕ್ ಕಾರ್ದ ಡ್ರೆಸ್ಸಿಂಗ್ ಪೋಯೆ. ಅವ್ಳು ಡಾಕ್ಟ್ರ್ ಪಂಡ ಪಿರ ಜೋರು ಆತು ಪಂಡದು ಅದು ಇಡೆ ಇಡೆಗೆ ಬತ್ತೇನು ಬತ್ತನಾಗ ಮಿರ ಶ್ರೀಪತಿ ಡಾಕ್ಟರ್ ತೊಯ್ಪೆ ಯಾರು ಪಂಡಿರೋ ಜೋರು ಉಂಡು ಇತ್ತನೆ ಅಡ್ಮಿಂಟ್ ಆಲೆ ಪಂಡ ಅಡ್ಮಿಂಟ್ ಆಯ್ರೆ ಎಂಡ ಕಾಸು ಇದ್ದಿ ದಾದ ಕಾಸು ವ್ಯವಸ್ಥೆ ಆವಡು ಪಂಡದು. ಅಂಚ ಅಪ್ಪ ಏಪ ಆಪರಂದು ಕೇಂಡೇರು. ಯಾನ್ ಪಂಡೆ ಇಂಜಿ ಇಂಜಿನ ಆಪೆ ಅಂತ ಮುರಣಿ ಯಾನ್ ಬತ್ತು ಮುಡ ಅಡ್ಮಿಂಟ್ ಆಯೆ. ಅಡ್ಮಿಂಟ್ ಆದ ನಾವು ಕಾರ್ ಇತ್ತು ಫುಲ್ಲು ಕೊರೆತ್ತುಂಡೆ. ಅಂಚ ಇನಿ ಕುಡ್ಲಗಲ ತಂದು ಪೋಕಂತ ಅಂತೇವೆ ಅಂಚನೆ ಎಮ್ ಆರ್ ಸ್ಕ್ಯಾನಿಂಗ್ ದಾದ ಮನ್ಪೆರೆಗೆ ಅವು ಎಲುಕು ಒಂದು ಆತನ ಅಂದು ತೂಕ ಪಂಡದು. ಅಂಚ ಏತ್ ನನ್ನ ಎಂಕ್ ಮರ್ದ ಖರ್ಚು ಎಂಕ್ ನನ್ನ ಬೆನ್ಪುಲೆಕ್ಕ ದಾಲ ಇದ್ದಿ. ಯಾನ್ ಇತ್ತೆ ಒಂಜಿ ರಡ್ಡು ತಿಂಗಳು ಆಯ್ನತ ಒಂಜಿ ಪಂಚಾಯತ್ಲೆ ಕೂಡ ಒಂಜಿ ಗೂಡು ಈಕಂಡೆ. ಆ ಗೂಡು ಫುಲ್ಲು ಅಂಚಿ ಇಂಚಿ ಸೀಟು ಮಂತದ್ದು ಜವನೀರು ಮಂತ ಕೂಡ್ದು ಪೂರ ಅವಳು ಬೇಲೆ ಮಂತದ್ದು ಕ್ಯಾಂಟೀನ್ ಮಂತೆ. ಕ್ಯಾಂಟೀನ್ ಒಂಜಿ ಪದಿನೈದು ದಿನ ಯಾನ್ ಕ್ಯಾಂಟೀನ್ ಇತ್ತೆ. ಪದಿನೈದು ತೊಲೆ ಆ ಕ್ಯಾಂಟೀನ್ ಎಂಕ್ ಎಡ್ ಎಡ್ಡೆ ಬೇರೆ ಬೇರೆ ಎತ್ತುಂಡೆ. ಪದಿನೈದು ಈ ಕಾರ್ದ ಬೇನೆ ಶುರು ಆಂಡ್. ಐದಕ್ಕೆ ಪೊಪ್ಪಲ ಅಂಬಲ್ಲ ಮನ್ಪೇರು ಶುರು ಅಂತೇರು. ಅಕ್ಲೆಗ್ ಆಯ್ಜಿ ಆಯ್ಜಿ ಪಂಡದು ಈ ಥರ ನಾಳಿನ ಆಂಡ್ ಕ್ಯಾಂಟೀನ್ ಬಂದು ಅಂತದ್ದು. ಇತ್ತೆ ನನ್ನದ ಖರ್ಚು ಎಂಜಿನಂಡ ಎಂಕ್ ನನ್ನ ಎಂಕ್ ದಾಲ ಮನ್ಪೆರ್ಲ ಆಪುಜಿ ಪಂಡ ಕಾರ್ ಎಂಕ್ ಊರಿಯರ ಆಪುಜಿ. ದುಂಬೆ ಕಾರು ಬೇನೆನ್ನ ಎಲ್ಲಿಯ ಪುಣ್ಣನೆ ಬೂರ್ದು ಇಂಚ ಆತಂಡು ಖರ್ಚು ಅಂತ ಉಂಡು. ಹಿಂಗೆ ಇತ್ತೆ ಮೂಲು ಮರ್ದುಗಳ ಖರ್ಚು ಉಂಡು. ಇತ್ತೆ ದಿನೊಟು ಮೂಲು ಉಂತು ನಾಣೆ ಐದು ಆಜಿ ಏಳು ಸಾವಿರ ರೂಪಾಯಿ ಮೂಲು ದಿನೊಟು ಮೂಲು ಬೋರ್ಡ್ ಹಾಪುಂಡು. ಇತ್ತೆ ಇತ್ತೆ ಇನಿ ಇಂಜೆಕ್ಷನ್ ಒಂಜಿ ಸಾವಿರ ರೂಪಾಯಿ ಪಂಡೇರು. ಯಾನ ಬಾಲೆಡ ಪಂಡದು ಐನು ಬೊರ್ಚಿ ಪಂಡದು ಬೇತೆ ಏನು ಕಮ್ಮಿ ದಿನ ಪಾಡ್ಪಾಯಿನು ಪಂಡ ದಿನೊಟು ಈಗ ಮೂಜಿ ಸಾವಿರ ರೂಪಾಯಿ ಇಂಜೆಕ್ಷನ್ಗೆ ಆಪುಂಡು. ಎಂಡ ಕಾಸು ಇದ್ದಿ ಇದು ಇತ್ತ ಪೋಪುನ ಐತೆ ಪತ್ತು ಸಾವಿರ ರೂಪಾಯಿ ಬೋಡು ಎಂಡದ ಕಾಸು ಇದ್ದ ಯಾನ್ ದಾನ ಮಾತು ಇತ್ತನಕಲ್ಡ ಪೂರ ಐನೂರು ಒಂದು ಸಾವಿರ ಕೇಂದು ಏನು ಬರ್ತಿ ಮಂತದ್ದು ಐನಿತ ಬರ್ತಿ ಅಂದ್ರೆ ಎನ್ನ ಒಂದು ಒಂಬತ್ತು ಸಾವಿರ ರೂಪಾಯಿ ಎಂಡ ಕಾಸು ಆತನು ಕೈಟ್ ಐನು ಪತ್ತೊಂದು ಎನ್ನ kudla ಪೋಪುಣೆ ಆಂಬುಲೆನ್ಸ್ ಕಾಸುಗಳ ಎಮ್ ಆರ್ ಸ್ಕ್ಯಾನಿಂಗ್ ಇಲ್ಲ ಆತೆ. ಬೊಕ್ಕ ಐತೆ ಮುರಂದ ಅಡ್ಮಿಟ್ ಆತೆ. ಯಾನ್ ಒಂಜಿ ರೂಪಾಯಿ ಕಟ್ಟಿ ಈಜಿ ಕಟ್ಟಿದ ಎಂಡ ಕಾಸು ಇದ್ದಿ ಒಂಜಿ ರೂಪಾಯಿ ಎಂಡ ಕಾಸುಲ ಇದ್ದಿ. ಬೊಕ ಇಲ್ಲ ಕೊರ್ಪುಲೆಕ ಇದ್ದಿ ಪೊಪ್ಪ ಬಣ್ಣಾಗ ಎರಡು ಸಾವಿರ ರೂಪಾಯಿ ಎಂಡ ಕೊಡ್ತೀರು ಅವು ಆತ ಬೇತೆ ಎಂಡ ಒಂಜಿ ರೂಪಾಯಿ ಕಾಸು ಇದ್ದಿ ಎಂಚಿನ ಎಂಚಿನ ಮನ್ಪುಲೆಕ ದಾಲ ಇದ್ದಿ. ಮೆಗ್ದಿ ಸಹಾಯ ಆತಲ್ಲ ಏತ್ರ ಸಹಾಯ ಆತಾಲು ಆಲ್ಡಲ್ಲ ಅಡ್ಡು ಜೋಕುಲು ನಾನೆಲ್ಲ ಕೇನಿಯರ್ ಎಂಕ್ ಸರಿ ಆಪುಜಿ. ನಾನು ಯಾನ್ ಎಕಡೆ ಕೇಂಡೇನ್ ಆಲ್ಡಲ್ಲಿ ಯಾನ್ಲ ದಾಯ್ತ ಮನ್ಪುಂಡು ಮಂಡಲ ಅಲ್ಲಿ.
ಈತ್ನೆಟ್ ಒಂಜಿ ಏತ್ ಖರ್ಚದಿ ಪಂಡೇರ್ ಪಂಡರ್ ಬಂಗಾರ ಮಾರ್ದ ಪಂಡರ್
ಏನು ಸಾಧಾರಣ ಒಂಜಿ ಪತ್ತು ಪದಿನೇಳು ಸರ್ತಿ ಕ ಒಂಜಿ ಪತ್ತು ಪದಿಮೂಜಿ ಲಕ್ಷ ರೂಪಾಯಿ ಮಿತ್ತು ಮಿತ್ತಾತನೆ ಎಂಕ್ ಖರ್ಚು ಆತುಂಡು.
ರಡ್ಡು ಮೂಜಿ ವರ್ಷ ಒಂಜಿ ರೂಪಾಯಿದ ಬೇಲೆ ಏರಲ್ನ ಕೈ ಚಾಚಿದೆ ಎಂಕ್ ಏರ್ಲ ಐನೂರು ಒಂದು ಸಾವಿರ ಕೊರ್ನೆಟ್ಟೆ ಯಾನ್ ಜೋಕುಲ ಸಾಲ ಎಲ್ಲ ಕಡಪುಡು ಕೋಡೆತ್ತು ಮರಣಿ ಮಾಸ್ಟರ್ ಪೋನಂದು ಆಯನ ಪೀಸ್ ಕಟ್ಟಿಜಿ ಇರುವತ್ತೈದು ಸಾವಿರ ಬಾಕಿ ಉಂಡು ಪೀಸ್ ಕಟ್ಟಿಜಿ ಇಂದು ಯಾನ್ ಕಟ್ಟಿ ರಂಡು ಇದ್ದಿ ಒಂಜಿ ರೂಪಾಯಿ ಎಲ್ಲ ಮಾಸ್ಟರ್ ಬಂಡೆ ಯಾನ್ ಹುಷಾರಾದ ಯಾನ್ ಕಟ್ಟು ಬ್ಯಾನ್ ಆ ಅದು ಉಂಗುಟ್ಟೀರು ಪಿರ ಒಂಜಿ ಲಾನ್ ಉಂಡು ಇಲ್ಲಲ್ ಇಲ್ಲಲ್ದ ಅಂದು ಸರಿದಿ ಬಂಡು ಆಯ ಸರಿದಿ ಬಂಡದ್ದು ಒಂಜಿ ಭಟ್ರು ಪಂಡೇರು ಐಕೆ ಏನು ಆಯನ ಬರ್ತಿ ಮನ್ಪೆರ್ ಐದು ಲಕ್ಷ ಲೋನ್ ಇತ್ತಂಡೆ ಈತ ರಡ್ಡು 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 ವರ್ಷ ಐನು ಒಂಜಿ ರೂಪಾಯಿ ಎಲ್ಲ ಕಟ್ಟಿಜಿ ಐಕ್ ಬಡ್ಡಿಗೆ ಬಡ್ಡಿ ಆತಂಡಿತ್ತೆ ಅವಳು ಸೊಸೈಟಿ ಇತ್ತೇನೆ ಕೇರಳದಲ್ಲಿದ್ದು ಇತ್ತಕ್ಕೆ ಬಡ್ಡಿಗೆ ಬಡ್ಡಿ ಆತಂಡೆ.
ಕಾರ್ಗೆ ಸ್ಕ್ಯಾನಿಂಗ್ ಮನ್ಪೊಡು ಪಂತೇರು ಅವಿರ್ದ ಬುಕ್ಕ ನನ್ನ ದುಂಬುದಾದಾಗೆ ಆಪರೇಷನ್ ಮಿನಿದಾದಲ್ಲ ಮನ್ಪು
ಒಬ್ಬ ಐಕ್ ಆಪರೇಷನ್ ಮನ್ಪುಲಗಂದ ಏಳು ಇಂಚ ಆತಂದ ಆಯ್ತು ಆತಂದ ಐಟ್ ಆಗ್ಲಿ ತೂ ತೂದು ಪನ್ಪೆ ಪನ್ಪೆ ಅಂತೇರು I ತೂದು ಪನ್ನೋಡು ಎಂಜಿನದ ಆಯ್ತು ಆತನ ಪಂಡದು ಎಂಜಿನ ಅವು ಸ್ಕ್ಯಾನಿಂಗ್ ಇಡು ಗೊತ್ತಾವಡು ಅಕ್ಲ ನಾವು ಅಡಿ ಕೊರೆ ಒಂದು ಪೋತುಂಡು ಅಂದು ಇತ್ತೆ ಒರಿಯನ ಬಲ ಇದ್ದೇನೆ ಇತ್ತೆ ಮುರಂದಕ ಇಂಕ ನಡಪೆರಾಪುಜಿ ಆರ ಪಂಡೆ ನಾವು ಇತ್ತೆ ಎಂಜಿನೆಲ್ಲ ಈತೆ ಈತೆ ಉಂಡು ಅಂತೀರು ಪಂಡ ಕಾರಣ ಈತೆ ಉಂಡು ನಾವು ಪನ್ಲೆಕ ಕೇನಂದು ಪಂಡ ಕಾರ್ ಒಂದು ಸಪುರ I ದುಂಬೆ ಬಲ ಇದ್ದಿ ಆಯ್ತು ನನ್ನ ಈತೆ ಪಂಡ್ರಾಪುಜಿ ಎಂಜಿನ ಅಂತೀರು. ಎಂಕ್ ಎಂಕ್ ನಿಕ್ಲು ಮಾತೆಲ್ಲ ಹೆಲ್ಪ್ ಅನ್ಪೋಡು ಯಾನ್ ನಿಕ್ಲೆ ಕೇನು ದಾಯಂಡೆ ಪತ್ತತ್ತು ರೂಪಾಯಿ ಪಾಂಡಲ ಯಾರು ಎಂಕ್ ಹೆಲ್ಪ್ ಅನ್ಪುಂಡು ನಿಕ್ ದುಂಬು ಎಂಕ್ ಏತಾ ಜನ ಹೆಲ್ಪ್ ಮಂತೇರು ಎಂಕ್ಲಂಚ ಅಕ್ಲು ಇಂದು ಗ್ರೂಪ್ ಮಂತದ್ದು ಏತಾ ಕಾಸು ಎಂಕ್ ಹೆಲ್ಪ್ ಮಂತೇರು ಎನ್ನ ಪಿತ್ತಕೋಸ ಕಟ್ಟು ಅನ್ಪುನಾಗ ಇಟ್ಟು ಏತ ಕಾಸು ಎಂಕ್ ಬೈದಿನ ಎಂಕ್ ಹೆಲ್ಪ್ ಮಂತೇರು ಅಂಚೆ ನನ್ನಲ ಎಂಕ್ ಹೆಲ್ಪ್ ಅನ್ಪೋಡು ನಿಕ್ಲೆ ನಟ್ಟುಂಡು ಪತ್ತತ್ತು ರೂಪಾಯಿ ಪಾಂಡಲ ಯಾರು ಎಂಕ್ ಆತಿ ಈತು ಪಾಡು ಪನ್ಪುಜಾನೆ ಪತ್ತತ್ತು ರೂಪಾಯಿ ಪಾಡ್ದಲ ಎಂಕ್ ಹೆಲ್ಪ್ ಮನ್ಪುಲೆ ನಿಕ್ಲೆ ನಟ್ಟೊಂಡು ಆತೆ ಮಾತೇರ್ಲಲ್ಲ.
ದಿನೇಶ್ ಆರ್ನ ಧರ್ಮಪತ್ನಿ ಐನಂಚಿನ ಉಮಾವತಿ ಆರುಲ್ಲೇರೆ ಒಲೆ ಪಾತೆರ್ಗ. ನಮಸ್ತೆ ಅಮ್ಮ, ಎಂಚ ನಡತೊಂದುಂಡು ಜೀವನ?
ನಮಸ್ತೆ. ಜೀವನ ಪಂಡ ಸುಬಾಸ್ತಿಗೆ ಸರಿ ಇತ್ತುಂಡು.
ಕಷ್ಟ. ಹ್ಮ್
ಕೊಂಚ ಜೋಕ್ಲು ರಡ್ಡ್ ಜೋಕ್ಲು ಒಂದು ಕಾರೆ ಶುಗರ್ ಬತ್ತುಂಡು.
ಹ್ಮ್
ಶುಗರ್ ಬತ್ತದು ಏನು ಒಂಬ ವರ್ಷ ಆಂಡ್.
ಹ್ಮ್
ಆಸ್ಪತ್ರೆ ಇತ್ತಿನ ಖರ್ಚು ಪೂರ ಆಸ್ಪತ್ರೆ ಆಂಡ್.
ಹ್ಮ್ ಜೋಕುಲ್ ದಾದ ಮಂತೊಂದುಲ್ಲೇರಿತ್ತೆ?
ಜೋಕ್ಲು ಶಾಲೆ ಓದಿರಲು, ಪೊಣ್ಣು ಏಳನೇ ಕ್ಲಾಸ್, ಆಯೆ ಫಸ್ಟ್ ಪಿ ಯು.
ಹ್ಮ್ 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 ಹ್ಮ್
ಶಾಲೆ ಪೋಂದುಲ್ಲೆರ್, ಫೀಸ್ ಕಟ್ಟಂದೆ ಪೂರ ಅರೆ ಬೇಲೆ ಇಜ್ಜಂದೆ ಇಂಕ್ ದಾಲ ಒಂಜಿ ಗತಿ ಇಜ್ಜಂದಲೆ ಕಾತು.
ಹ್ಮ್
ಇತ್ತಿನ ಕಾಸು ಬಂಗಾರ ಜಾಗೆನ್ ಪೂರ ಮಾರ್ದು ಇಡೊಟ್ಟು ಮರ್ದು ಅಂತ ಜುವರಿ ಒಂಜಿ ಒರಿಯಡ್ ಎನ್ನ ಜೋಕ್ಲೆಗ್ ಒಂಜಿ ಅಮ್ಮೆ ಅಂದಲೆ ಪೆರೆ ಇಪ್ಪಡಂದು ನಾನು ಎಂಕ್ಲೆರ್ದ್ ದಾಲ ಸಾಧ್ಯ ಇಜ್ಜಿ. ಜೋಕ್ಲೆಗ್ ಒಂಜಿ ಬರವು ಕಲ್ಪವನ ಗತಿಲ ಇಜ್ಜಿ. ಸಾದಿಟ್ ಪುಡ್ಲೆ ಕಾಪುಂಡು. ಅಂಚಾದ್ ನಿಕ್ಲೆನ್ ಬರಿಯರಂಡ ಎಂಕ್ಲು ಮಾತ್ರಲ ಒಂಜಿ ಪತ್ತು ರೂಪಾಯಿ ಇರುವತ್ತು ರೂಪಾಯಿ ಸಹಾಯ ಆದ್ ಎನ್ನ ಕಂಡನಿನ ಒಂಜಿ ಜೂವ ಇಪ್ಪೊಡು ನಿಕ್ಲೆಡ ನಟ್ಟೊನ್ನೆ.
ಈರ್ದಾದ ಕೆಲಸ ಮಿನಿದಾಲ ಪೋಂದುಲ್ಲರೆ?
ಇಜ್ಜಿ, ಎಂಕ್ ದಾಲ ಬೇಲೆ ಇಜ್ಜಿ.
ಹ್ಮ್ ಇಲ್ಲ ಕೃಷಿ ಮಿನಿ?
ಯಾನ್ ಇಲ್ಲ ಇಲ್ಲ ಕೃಷಿ ಇಜ್ಜಿ, ಒಂಚೂರು ತೋಟ ಉಂಡು.
ಹ್ಮ್ ಹ್ಮ್
ಮಾಮೂಲು ಪ್ರಾಯದಾರ್ ಈ ಒರ್ಂಬ ವರ್ಷ ತುಕ್ಕ ಬತ್ತಿನ ಕಷ್ಟ ಎಂಕ್.
ಹ್ಮ್ ಹ್ಮ್
ಮಾತಿರಲ ಇಲ್ಲಿ ಇಲ್ಲಿ ಪೂರ ಪೋದು ಕೇಂಡುದು ನಾಡ್ದು ಮಾತ್ರಲ ಎಂಕ್ ಹೆಲ್ಪ್ ಮಂತೇರು. ಇಲ್ಲಿ ಇಲ್ಲಿ ನಟ್ಟಿಯರ್ಲ ಪೋತೆ
ಹ್ಮ್
ಅಂಚೆನ್ನ ಈ ಕಷ್ಟಗು ಎನ್ನ ಜೋಕ್ಲಿಗೆ ಒಂಜಿ ದುಂಬುದ ಸಾದಿಗೆ ನಿಕ್ಲು ಉಂದು ಆವಡು ಪಂಡುದು ಯಾನ್ ನಿಕ್ಲೆಡ ಕೇಂಡೊಂದು.
ಎನ್ನ ಪೊಪ್ಪಗ್ ಮಾತೆರ್ಲ ಹೆಲ್ಪ್ ಮನ್ಪುಲೆ. ಎಂಕ್ಲೆ ಕಲ್ಪಿಯರೆಲ ಮಸ್ತ್ ಬಂಗ ಆವೊಂದುಂಡು. ಅಂಚಾದ್ ಪೊಪ್ಪಗ್ ಮಾತೆರ್ಲ ಹೆಲ್ಪ್ ಮನ್ಪುಲೆ.
ದಿನೇಶ್ ಅವರ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂತ ನೋಡಿದ್ರಲ್ಲ, ಕ್ಯಾಂಟೀನನ್ನು ನಡೆಸ್ಕೊಂಡು ಜೀವನವನ್ನು ನಡೆಸ್ತಾ ಇದ್ರು. ಆದರೆ ಈಗ ಅನಾರೋಗ್ಯ ಬಂದಿದೆ. ಅನಾರೋಗ್ಯ ಆರಂಭ ಆದಲ್ಲಿಂದ ತುಂಬಾನೇ ಖರ್ಚನ್ನ ಮಾಡಿದ್ದಾರೆ. ಇಲ್ಲಿಯವರೆಗೆ ಎಷ್ಟು ಖರ್ಚು ಮಾಡಿದ್ದಾರೆ, ಎಷ್ಟು ಖರ್ಚಾಗಿದೆ ಅಂತ ಹೇಳಿದ್ರು. ಒಡವೆಯನ್ನ ಕೂಡ, ಜಾಗವನ್ನ ಕೂಡ ಮಾರಿದ್ದೇವೆ. ಇವೆಲ್ಲದರ ನಡುವೆ ಕೂಡ ತುಂಬಾ ಜನ ಸಹಕಾರವನ್ನ ಕೂಡ ನೀಡಿದ್ದಾರೆ ಅಂತ ಹೇಳಿದ್ರಿ. ಸಹಕಾರವನ್ನ ನೀಡಿದಂತ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ಆದ್ರೆ ಈಗ ಮನೆಯನ್ನ ನಡೆಸೋದಕ್ಕೂ ಕಷ್ಟ ಆಗ್ತಾ ಇದೆ. ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡಬೇಕು, ಮುಂದಿನ ಜೀವನ ಹೇಗೆ ಅನ್ನುವಂತಹ ಪ್ರಶ್ನೆ ಈ ಕುಟುಂಬಕ್ಕೆ ಇದೆ. ಹಾಗಾಗಿ ಸಹಾಯ ಹಸ್ತವನ್ನ ಚಾಚಬೇಕಾಗಿರುವಂಥದ್ದು ಸಹೃದಯಗಳಾಗಿರುವಂಥ ನಮ್ಮೆಲ್ಲರ ಕರ್ತವ್ಯ ಕೂಡ. ಹನಿ ಹನಿ ಸೇರಿದ್ರೆ ಹಳ್ಳ ಅನ್ನುವಂಥದ್ದಿದೆ. ಹಾಗಾಗಿ ನಮ್ಮಿಂದ ಆದಷ್ಟು, ನಮ್ಮ ಕೈಲಾದಷ್ಟು ಸಹಕಾರವನ್ನ ನೀಡೋಣ. ಯಾಕೆಂತ ಹೇಳಿದ್ರೆ ನಮ್ಮ ಜೀವನವನ್ನ ದೇವರು ಹೇಗೋ ಇಟ್ಟಿದ್ದಾನೆ ಅಂತ ಹೇಳೋದಿಕ್ಕಾಗಲ್ಲ, ಉತ್ತಮವಾಗಿ ಇಟ್ಟಿದ್ದಾನೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಇವರ ಸ್ಥಿತಿಯನ್ನ ಈಗ ನೋಡಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಮನ ಮಿಡಿಯೋ ರೀತಿಯಾಗಿದೆ. ಮುಂದೆ ಏನು ಅನ್ನುವಂಥ ಪ್ರಶ್ನೆ ಇದೆ, ಅದಕ್ಕೆ ಉತ್ತರ ಏನು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಸಹಕಾರವನ್ನ ನೀಡಬೇಕು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಇವರಿಗೆ ಆರ್ಥಿಕವಾಗಿ ನೆರವನ್ನ ನೀಡಿ ಅನ್ನುವಂಥದ್ದು ನಮ್ಮದು ಕೂಡ ಕಳಕಳಿಯ ವಿನಂತಿ. ಇವರ ಗೂಗಲ್ ಪೇ ನಂಬರ್ ಹಾಗೇನೆ ಇವರ ಅಕೌಂಟ್ ಡೀಟೇಲ್ ಅನ್ನ ಕೂಡ ನಾವು ಹಾಕಿದ್ದೇವೆ. ಅವರಿಗೆ ಆರ್ಥಿಕವಾಗಿ ನೆರವನ್ನ ನೀಡುವ ಮೂಲಕ ಬಡ ಕುಟುಂಬಕ್ಕೆ ನಾವೆಲ್ಲರೂ ಕೂಡ ಸಹಾಯ ಹಸ್ತವನ್ನ ಚಾಚೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಸುಧಾಕರ್ ಪಟೇಲ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.